ಅವನು ಬೆಕ್ಕಿನ ಕಣ್ಣಿನ ರಾಜೇಂದ್ರ ಅಲ್ಲ, is A different Rajendra. ಅವನು ಮತ್ತು ಅವನ ಜೊತೆಯಲ್ಲಿ ಭಾಳ ಕ್ಲೋಸ್ ಅಸೋಸಿಯೇಟ್ ಒಬ್ಬ ಜೀಬ್ರಾ ಅಂತಿರ್ತಾನೆ. ಅಲ್ಲಿ ತಂದು ಗಾಡಿ ನಿಲ್ಲಿಸ್ಬಿಟ್ಟು ಕೆಳಗೆ ಇಳಿತಾನೆ, ಹಿಂದ್ಗಡೆಯಿಂದ ಬಂದದೆ. ಅಲ್ಲೇ ಓಪನಾಗಿ ಜನ ನೂರಾರು ಜನ ಸ ಹೋಗ್ತಾ ಇರ್ತಾರೆ ರೈಲ್ವೆ.
ಎಷ್ಟು ಗಂಟೆಗೆ ಸರ್ ಇದು? ಅಂದರೆ ಹಗಲತ್ತು ಹಗಲತ್ತೆ ಹಗಲು.
ಹನ್ನೊಂದು ಹನ್ನೊಂದುವರೆ ಹನ್ನೆರಡು ಗಂಟೆ ಹಗಲೊತ್ತೆ.
ಹ್ಞೂ ಹ್ಞೂ
ಪಾಯಿಂಟ್ ಬ್ಲಾಂಕ್ ಇನ್ನೇನು ಹೊಡಿಬೇಕು, ಫೈರ್ ಮಾಡಬೇಕು ಅನ್ನೋಷ್ಟೊತ್ತಿಗೆ ಅಶೋಕ್ ಕುಮಾರ್ ಅವರು ಒಂದು ಒಂದು ಕೊಡ್ತಾರೆ ಸರಿಯಾಗಿ.
ಓಕೆ ಹ್ಞೂ
ಕೊಟ್ಟ ತಕ್ಷಣವೇ ಅಲ್ಲೇ ಸ್ಪಾಟಲ್ಲಿ ಬಿದ್ದೋಗ್ಬಿಡ್ತಾನೆ.
ಓಹೋ ಓಕೆ.
ಓ, ಇನ್ನು ಗುಂಡು ಗ್ಯಾರಂಟಿ ನನಗೆ ಹಾಕ್ತಾ ಇಡ್ತಾರೆ ಇವರು, ಡೈರೆಕ್ಟ್ ಇಡ್ತಾರೆ, ಇವ್ರು ಬಿಡಲ್ರು ಅನ್ನುವಂಥದ್ದು ಒಂದು ಮೆಸೇಜ್ ಹೋದ್ರಿಂದ ಏನು ಮಾಡ್ತಾನೆ, ಸಿಕ್ಕಾಬಟ್ಟೆ ಅಶೋಕ್ ಕುಮಾರ್ ಅವ್ರ ಮೇಲೆ, ಅಶೋಕ್ ಕುಮಾರ್ ಅವ್ರನ್ನ ಹಾಕಿ ಹಿಂಗೆ ಹಿಡಿದಿಟ್ಬಿಟ್ಟಿದ್ದ ಅವನು.
ಬೆಂಗಳೂರು ಅಂಡರ್ವರ್ಲ್ಡ್ ಈ ಕಾರ್ಯಕ್ರಮದ ಪ್ರಾಯೋಜಕರು hardcore securities.
Stock ಮಾರ್ಕೆಟ್ನಲ್ಲಿ ಸಕ್ಸಸ್ಫುಲ್ ಟ್ರೇಡರ್ ಹಾಗೂ ಇನ್ವೆಸ್ಟರ್ ಆಗಬೇಕು ಅಂತ ನಿಮಗೂ ಅನಿಸ್ತಾ ಇದೆನಾ? ಸ್ಟಾಕ್ ಮಾರ್ಕೆಟಿನ ಸಪ್ತಸ್ವರಗಳ ಬಗ್ಗೆ ತಿಳ್ಕೋಬೇಕೆ ಅಥವಾ ಹೆಡ್ಜಿಂಗ್ ಕಲಿಬೇಕು ಅಂತ ಇದೆ, ಈ ಕೆಳಕಂಡ ನಂಬರ್ಗೆ ಕಾಲ್ ಮಾಡಿ ಹಾಗೂ ರಿಸರ್ವ್ ಮಾಡ್ಕೊಳ್ಳಿ. Thank you.
Stock ಮಾರ್ಕೆಟ್ನಲ್ಲಿ ಹೆಜ್ಜಿಂಗ್ ಮಾಡಿ ಸುರಕ್ಷಿತವಾಗಿ ಹಣ ಗಳಿಸಲು ಸಂಪರ್ಕಿಸಿ C A Dayanand Bongale stock market training institute, Rajajinagar, Bengaluru. ಸ್ನೇಹಿತರೆ ನಮಸ್ಕಾರ. ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಬೆಂಗಳೂರು ಅಂಡರ್ವರ್ಲ್ಡ್ ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ಗೌರೀಶ್ ಅಕ್ಕಿ. ಬೆಂಗಳೂರು ಅಂಡರ್ವರ್ಲ್ಡ್ ಕಥಾನಕವನ್ನು ನಮ್ಮ ಎದುರುಗಡೆ ಬಿಚ್ಚಿಡ್ತಾ ಇದ್ದಾರೆ ನಿವೃತ್ತ S P S K Umesh sir. Sir, ನಿಮಗೆ ಸ್ವಾಗತ ಒಂದು ನಮಸ್ಕಾರ ಕಾರ್ಯಕ್ರಮಕ್ಕೆ.
ನಮಸ್ತೆ ನಮಸ್ತೆ.
ಕಳೆದ ಸಂಚಿಕೆಯಲ್ಲಿ ಒಂದು ಖತರ್ನಾಕ್ ಇನ್ಸಿಡೆಂಟ್ ಬಗ್ಗೆ ನಾವು ಮಾತಾಡಿದ್ವಿ. ಇತ್ತೀಚಿನ ವಾರದಲ್ಲಿ ನಾವು ಮಾಡಿರುವಂಥ ಎರಡನೇ ಖತರ್ನಾಕ್ ಇನ್ಸಿಡೆಂಟ್ ಅದು. ಯಾಕೆಂದರೆ ಮುಂಚೆ ನಾವು ಕೋತ್ವಾಲ್ ಮರ್ಡರ್ ಬಗ್ಗೆ ಹೇಳಿದ್ವಿ, ಆಮೇಲೆ ಜಯರಾಜ್ ಅಸಾಸಿನೇಷನ್ ಬಗ್ಗೆ ನಾವು ಹೇಳಿದ್ವಿ, ಮರ್ಡರ್ ಬಗ್ಗೆ ಹೇಳಿದ್ವಿ. ಬಟ್ ಈ ಒಂದು ಮೇನ್ ಸ್ಟ್ರೀಮ್ ಕಥೆಯಲ್ಲಿ ಬರ್ತಿರ್ಬೇಕಾದ್ರೆ, ಅದನ್ನೇ ಹೇಳ್ಕೊಂಡು ಹೋಗ್ತಿರ್ಬೇಕಾದ್ರೆ ಅದರ ಮಧ್ಯದಲ್ಲಿ ನಡೆದಿರುವಂಥ ಕೆಲವೊಂದು ಇಂಪಾರ್ಟೆಂಟ್, ಆದರೆ not related to murder, ಡೈರೆಕ್ಟಾಗಿ ರಿಲ್ ಮರ್ಡರ್ ರಿಲೇಟ್ ಆಗದಿರುವಂಥ ಆದರೆ ಇಂಪಾರ್ಟೆಂಟ್ ಆಗಿರುವಂಥ ಕೆಲವೊಂದು ಘಟನೆಗಳನ್ನ ನಾವು ಬಿಟ್ಟಿದ್ದೀವಿ. ಫಾರ್ ಎಕ್ಸಾಂಪಲ್, ಅದರಲ್ಲಿ ನನಗೆ ನೆನಪಿಗೆ ಬರೋದಂದ್ರೆ ಸ್ಟೇಷನ್ ಶೇಖರ್ನ ಮರ್ಡರ್ ಕೇಸು. ಯಾಕೆಂದರೆ ನಮ್ಮ ಅಶೋಕ್ ಕುಮಾರ್ ಸರ್ ಅದ್ರ ಬಗ್ಗೆ ಬರೆದಿದ್ದಾರೆ.
ಕರ್ನಾಟಕ ಇತಿಹಾಸದಲ್ಲಿ ಪ್ರಪ್ರಥಮವಾದಂಥ ಎನ್ಕೌಂಟರ್, ಪೊಲೀಸ್ ಎನ್ಕೌಂಟರ್, ಮೊದಲೇ ಎನ್ಕೌಂಟರ್ ಅದು.
ಕರ್ನಾಟಕ ಇತಿಹಾಸದಲ್ಲಿ ಮೊದಲ ಮೊದಲ ಎನ್ಕೌಂಟರ್. ಓ ಹೋ ಹೋ ಸರ್, ಅದ್ರ ಬಗ್ಗೆ ಹೇಳಿ ಸರ್, ಏನು ಏನಾಗುತ್ತೆ ಮತ್ತು ಅದು ಹೆಂಗೆ ಸರ್ ಈ ಒಂದು ಈ ಮರ್ಡರ್ ಕೇಸ್ ಏನು ಜೈರಾ ಮರ್ಡರ್ ಕೇಸ್ಗೆ ಏನು ಲಿಂಕ್ ಸರ್ ಅದು, ಅದನ್ನು ಹೇಳ್ಬೋದು ಸರ್.
ಏನು ನೋಡಿ, ಯಾವಾಗ ಇಲ್ಲಿ ಜೈಲ್ ಹತ್ರ ಅಟ್ಯಾಕ್ ಆಗುತ್ತೆ ನೋಡಿ ಜಯರಾಜ್ಗೆ.
ಹ್ಞೂ ಹೌದು.
ಜೈಲ್ ಹತ್ರ ಅಟ್ಯಾಕ್ ಆದಾಗ ಏನಾಗುತ್ತೆ, ಇಲ್ಲಿಂದ ತಕ್ಷಣ ಇಮ್ಮಿಡಿಯೇಟಾಗಿ ಅವನನ್ನು ಹಾಸ್ಪಿಟ್ಲಿಗೆ ನಾವು ತಗೊಂಡು ಅಡ್ಮಿಟ್ ಮಾಡ್ತಾರೆ. ಹಾಸ್ಪಿಟ್ಲ್ ಒಳಗಡೆ ಇವನು ಯಾರು ಸ್ಟೇಷನ್ ಶೇಖರ್ ಇದ್ನಲ್ಲ, ಈ ಸ್ಟೇಷನ್ ಶೇಖರು ಹೋಗಿ ಅಲ್ಲಿ ಅವನ ಶುಶ್ರೂಷೆ ಅದು ಇದು ಮಾಡ್ಕೊಳ್ಳುವಂಥದ್ದು, ಆಚೆ ಯಾರು ಬರ್ತಾರೆ ಯಾರು ಹೋಗ್ತಾರೆ ಏನು ಮಾಡ್ತಾರೆ ಅಂತ ಅನ್ನುವಂಥದ್ದು ನೋಡ್ಕೊಳ್ಳೋದಕ್ಕೆ ಉಸ್ತುವಾರಿ ವಹಿಸ್ಕೊಂಡಿರ್ತಾನೆ ಸ್ಟೇಷನ್ ಶೇಖರ.
ಅಂದರೆ ಸ್ಟೇಷನ್ ಶೇಖರ ಕೂಡ ಜಯರಾಜ್ ಗ್ಯಾಂಗ್ನವನೇ.
ಹೌದೌದು ಹೌದೌದು.
ಹೌದು, ಓಕೆ ಓಕೆ.
ಅವಾಗ ಇದು ಯಾವಾಗ ಅಲ್ಲಿ ಆ ಇನ್ಸಿಡೆಂಟು ಯಾವಾಗ ಇವ್ರು ಅಟ್ಯಾಕ್ ಮಾಡ್ತಾರೆ ನೋಡಿ ಹೋಗಿ ಕೆ ಆರ್ ಹಾಸ್ಪಿಟ್ಲದ್ದು ಈಗಾಗಲೇ ಮಾತಾಡಿದ್ದೀನಿ ನಾನು. ಆ ಇದರಲ್ಲಿ ಅಷ್ಟು ಇವನು ಭಾಳ ಹತ್ರದಲ್ಲಿರ್ತಾನೆ. ಏನೇ ಭಾಳ ಹತ್ ಹತ್ತಿರವಾದಂಥ ಇನ್ಫಾರ್ಮೇಷನ್ಗಳು ಬಂದರೆ ಫಟ್ ಅಂತ ಹೋಗಿ ಕೊಟ್ಬಿಡೋದು, ಯಾರಾದರೂ ಮೂಮೆಂಟ್ಗಳಿದ್ರೆ ಹೋಗಿ ಹೇಳುವಂಥದ್ದು, ಯಾರಾದರೂ ಹೊಸಬ್ರುಗಳು ಬಂದು ಏನಾದ್ರು ಅಕಸ್ಮಾತ್ ವಾಚ್ ಮಾಡ್ತಾ ಇರೋದ್ರೆ ಹೇಳೋದು, ಪ್ರತಿಯೊಂದು ಇನ್ಫಾರ್ಮೇಷನ್ ಅವನಲ್ಲಿ ಕೊಡುವಂಥದ್ದು ಇರ್ತದೆ ಜಯರಾಜ್ಗೆ.
ಜಯರಾಜ್ಗೆ. ಹ್ಞೂ ಹ್ಞೂ ಹ್ಞೂ
ಅವು ಆ ಕಾಸನೂ ಇರ್ತಾನೆ, ಅವನು ಭಾಳ ಹತ್ರ ಇರ್ತಾನೆ. ಆ ಆವಾಗ ಏನಾಗಿತ್ತು, ನಮ್ಮ ಏನು ಸೌತ್ ಇಂಡಿಯಾಗೆ, ದಕ್ಷಿಣ ಭಾರತಕ್ಕೆ ನಮ್ಮ ಬೆಂಗಳೂರೇ ಇಲ್ಲೇ ಬಂದು ಯಾರೇ ಬಂದ್ರೂ ಬೆಂಗಳೂರಿಂದನೇ ಈ ಮೂವ್ ಮಾಡ್ತಕ್ಕಂಥದ್ದು ಜಾಗಗಳಿಗೆ, ಊಟಿಗೆ ಹೋಗುವಂಥದ್ದು, ಮತ್ತು ಬೇರೆ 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 ಸ್ಥಳಗಳಿಗೆಲ್ಲ ಹೋಗ್ತಕ್ಕಂಥದ್ದಕ್ಕೆ ಎಲ್ಲೇ ಹೋದ್ರೂ ಇದೊಂಥರ ಟ್ರಾವೆಲ್ ಹಬ್ಬ ಟೋಟಲಿ.
ಕರೆಕ್ಟ್. ಅಂದರೆ ಈಗ ನಾರ್ತ್ ಇಂಡಿಯನ್ ಯಾರೇ ಬಂದರೂ ಕೂಡ ಈ ಕಡೆ ತಮಿಳ್ನಾಡಿಗೆ ಹೋಗ್ಬೇಕಾದ್ರೂ ಬೆಂಗಳೂರಿಗೆ ಬರಬೇಕು, ಕೇರಳಕ್ಕೆ ಹೋದ್ರೆ ಬೆಂಗಳೂರಿಗೆ ಬಂದು ಹೋಗ್ಬೇಕು.
ಹೌದೌದೌದೌದು, ಎಲ್ಲ ಕಡೆ. ಈವನ್ ತಮಿಳ್ನಾಡು ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೂ ಇಲ್ಲಿಗೆ ಬರ್ತಿದ್ರು, ಕೇರಳಗೆ ಹೋಗ್ಬೇಕಾದ್ರೂ ಇಲ್ಲೇ, ಊಟಿಗೆ ಹೋಗ್ಬೇಕಾದ್ರೂ ಇಲ್ಲೇ, ಕರ್ನಾಟಕದ ಯಾವುದೇ ಭಾಗಕ್ಕೆ ಹೋದ್ರೂ ಇಲ್ಲೇ.
ಕರೆಕ್ಟ್.
ಇಲ್ಲಿಂದನೇ ಹೋಗುವಂಥ ಪಾಠ ಪರಿಪಾಠ ಜಾಸ್ತಿ ಇತ್ತು. ಆ ಕಾರಣಕ್ಕೆ ಸಿಕ್ಕಾಪಟ್ಟೆ ಟ್ರಾವೆಲ್ ಹಬ್ಬ ಆಗಿತ್ತು.
ಓಹೋ ಹೋ.
ಆ ಟ್ರಾವೆಲ್ ಹಬ್ಬ ಆಗಿರುವಂಥ ಸಮಯದಲ್ಲಿ ಏನಾಗಿತ್ತು, ಅಲ್ಲಿ ಈ ಆ ಟ್ರಾವೆಲ್ಗೆಲ್ಲ ಮಾಫಿಯಾಗೆ ಆಚಾರಪ್ಪ ಅಂತ ಒಬ್ಬ ಇದ್ದ.
ಸೊ ಟ್ರಾವೆಲ್ ಒಂದು ಮಾಫಿಯಾ ಇತ್ತು ಅಂದಂಗೆ.
ಹಾಂ, ಟ್ರಾವೆಲ್ಗೆ ಒಂದು ಮಾಫಿಯಾ ಅಂತ ಅಂದರೆ ಒಂದಷ್ಟು ರೌಡಿಗಳು ಇಟ್ಕೊಬಿಟ್ಟು ಬುಕ್ಕಿಂಗ್ಗಳಿಗೆ ಬಿಡುವುದೇ ಇಲ್ಲ ಬೇರೆಯವ್ರಿಗೆ. ಎಲ್ಲ ಅವ್ರು ಏನಾರು ತಗೊಂಡ್ರೆ ನಾಳೆ ಆಫೀಸ್ ಇರಲ್ಲ ಅವಂದು. ಪ್ರತಿಯೊಂದು ಇವ್ರಿಗೆ ಏನಾದರೂ ಅಕ್ಕ ಸಾಕಾಗಿ ಆಯ್ತು ನೀನು ತಗೋ ಅಂತ ಹೇಳ್ದಾಗೆ ಅವರು ಬುಕ್ ಮಾಡ್ಕೋಬೇಕು ಅಷ್ಟೇ. ಆ ಮಟ್ಟದ ಬುಕ್ಕಿಂಗ್ಗಳು ಫಸ್ಟು ಕ ಟೋಟಲಿ ಆಚಾರಪ್ಪನ ಕಂಟ್ರೋಲ್ ಇದ್ಬಿಟ್ಟಿತ್ತು.
ಸೊ ಆಚಾರಪ್ಪ ಅಂದ್ರೆ ಯಾರು ಸರ್ ಇವನು?
ಇವನು ಆಚಾರಪ್ಪ ಬಂದು ಮೂಡ್ಲುಪಾಳ್ಯ ಅಂತ ಬರುತ್ತೆ ವಿಜಯನಗರ, ಅಲ್ಲಿ ಆ ಭಾಗದಲ್ಲಿ ಸುಬರ್ಣ ಗಾರ್ಡನ್ ಅಂತ ಬರುತ್ತೆ, ಅಲ್ಲಿದ್ದ ಅವನು. ಅಲ್ಲಿಂದ ಅಲ್ಲಿ ವಾಸಿ ಇವನು. ಇಲ್ಲಿ ಬಂದು ಮಾಫಿಯಾ, ಟ್ರಾವೆಲ್ ಮಾಫಿಯಾ ಒಳಗಡೆ ಬಾಸ್ ಇವನು. ಅವನ ಮಗನೇ ಸ್ಟೇಷನ್ ಶೇಖರು.
ಓ ಹೌದಾ.
ಅವನಿಗೆ ಈ ಚಟುವಟಿಕೆ ಎಲ್ಲ ಗೊತ್ತಿತ್ತು.
ಇವನು ಟಿಕೆಟ್ ಬುಕ್ ಮಾಡೋದು ಈ ಮಾಫಿಯಾ. ಅವನ ಹತ್ರ ಏನು ಬಸ್ಗಳಿರಲಿಲ್ಲ?
ಇಲ್ಲ, ಕಾರ್ಗಳಿರ್ತಿದ್ದೋ, ಆಮೇಲೆ ಬೇರೆ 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 ಡ್ರೈವರ್ಗಳು ಕಾರ್ಗಳು ಅರೇಂಜ್ ಮಾಡಿಸುವಂಥದ್ದು, ಆಮೇಲೆ ಎಲ್ಲ ರೆಡಿಯಾಗಿ ತುಂಬ ಜನ ಇರ್ತಿದ್ರು.
ಓಕೆ.
ಆಗೆಲ್ಲ ಹೇಳಿದ ತಕ್ಷಣ ಹೊರಟ್ಬಿಡ್ರಲ್ಲ ಆಗೆಲ್ಲ ಫುಲ್ ಕಂಪ್ಲೀಟು. ಅಷ್ಟು ಸುಮಾರು ಗಾಡಿಗಳು ಇಟ್ಕೊಂಡು ಬುಕ್ ಮಾಡಿ ಬುಕ್ ಮಾಡಿ ಕಳಿಸ್ಕೊಡ್ತಕ್ಕಂಥದ್ದು ಮಾಡ್ತಾಯಿದ್ದ ಅವನು. ಅಂದರೆ ಭಾಳ ಹಿಡಿತದಲ್ಲಿ ಇಟ್ಕೊಬಿಟ್ಟಿದ್ದ. ಆ ಸಮಯದಲ್ಲಿ ಏನಾಯಿತು, ಇವನು ಸ್ಟೇಷನ್ ಶೇಖರನು ಅಲ್ಲೇ ಇರುವ, ಯಾಕೆಂದರೆ ಸ್ಟೇಷನ್ ಅಂದರೆ ರೈಲ್ವೆ ಸ್ಟೇಷನ್ ಅಂತ, ಇನ್ನೇನು ಬೇರೆ ಏನಲ್ಲ.
ಓ ಹೌದಾ, ಓಕೆ.
ಅವನು ರೈಲ್ವೆ ಸ್ಟೇಷನ್ಲೇ ಯಾವಾಗಲೂ ಬೆಳಗ್ಗೆ ಎದ್ದ ಅಂದ್ರೆ ಅಲ್ಲೇ ಇರೋದಕ್ಕೋಸ್ಕರ ಸ್ಟೇಷನ್ ಶೇಖರ ಅಂತ ಕರಿತಿದ್ರು.
ಈಗ ನೀವು ಟ್ರಾವೆಲ್ ಮಾಫಿಯಾ ಅಂತ ಹೇಳಿದ್ರಲ್ಲ ಸರ್, ಟ್ರಾವೆಲ್ ಹಬ್ ಅದು ಎಲ್ಲಿ ಸರ್? ಅದು ಪ್ಲೇಸ್ ಅದೇ ಮೆಜೆಸ್ಟಿಕ್ ಮೆಜೆಸ್ಟಿಕ್ ಹಾಂ ಹಾಂ ಹಾಂ
ಅದೇನೆ ಟ್ಯಾಂಕ್ ಬಂಡ್ ರೋಡು ಆ ಕಡೆ ಸೈಡು, ಕೆರೆಯಿಂದ ಆ ಕಡೆ ಸೈಡು ಇದು, ಮತ್ತು ಈ ಕಡೆನೂ ಇತ್ತು. ಈಗೆಲ್ಲ ಈ ಫುಟ್ಪಾತ್ ಮೇಲ್ಗಡೆ ಮೇಲೆ ಸ್ಪೆಟ್ರು ಗಿಟ್ರು ಆಳು ಮುಳು ಎಲ್ಲ ಸುಮಾರು ಹಾಕೊಂಡಿದ್ದಾರೆ ನೋಡಿ ಅವರೆಲ್ಲ. ಅವೆಲ್ಲ ಅವಾಗೆಲ್ಲ ಟ್ರಾವೆಲ್ಸ್ ಫುಲ್ ದುಕ್ಕುನುವೆ. ಅವೆಲ್ಲ ಈಗೆಲ್ಲ ಸುಮಾರು ಖಾಲಿಯಾಗಿ ಹೋಗ್ಬಿಟ್ಟು ಟ್ಯಾಂಕ್ ಬಂಡ್ ರೋಡ್ಗೆ ಹೋಗ್ಬಿಟ್ಟು, ಮತ್ತು ಈ ಮಾ ಈ ಟ್ರಾವೆಲ್ಸ್ಗೆ ಸಂಬಂಧಪಟ್ಟಂಥದ್ದು ಬರ್ತಾ ಬರ್ತಾ ಕಮ್ಮಿ ಆಗ್ಬಿಟ್ಟು ಏನೂ ಕಾಣಿಸಲ್ಲ ನಿಮಗೆ. ಎಲ್ಲೆಲ್ಲೋ ಒಂದೊಂದು ಆಫೀಸ್ಗಳಿದ್ದಾವೆ, ಈಗ ಆನ್ಲೈನ್ಗಳಾಗ್ಬಿಟ್ಟು ಇವಾಗ ಕೊಂಡ್ರೆ ಏನೂ ಗೊತ್ತೇ ಆಗಲ್ಲ ನಿಮಗೆ. ಟೋಟಲಿ ಇವಾಗೆಲ್ಲ ಆನ್ಲೈನು ಆಗಿ ಪೇಮೆಂಟು ಹಂಗೆ ಮಾಡಿ ಎಲ್ಲೆಲ್ಲೋ ವೆಹಿಕಲ್ ಹೋಗ್ತವೆ, ಹಿಂಗೆ ಆಗ್ತಾ ಇರ್ತದೆ.
ಸರ್, ಟ್ಯಾಂಕ್ ಬಂಡ್ ರೋಡ್ ಅಂತ ನೀವು ಹೇಳಿದ್ರಲ್ಲ, ಈಗ ಕೆರೆ ಅಂತ ಹೇಳಿದ್ರಿ, ಕೆರೆ ಯಾವುದು ಸರ್?
ನಮ್ಮದು ಈಗೇನು ಮೆಜೆಸ್ಟಿಕ್ ಬರುತ್ತಲ್ಲ, ಅದೇ ಕೆರೆ, ಅದೇ ಧರ್ಮಾಂಬುದಿ ಕೆರೆ.
ಅದೇ ಕೆರೆ, ಅದೇ ಅದೇ ಧರ್ಮಾಂಬುದಿ. Correct correct.
ಆ ಕೆರೆ ನಾ ಆ ಕೆರೆ ಒಳಗಡೆನೆ ನಾವು ಸರ್ಕಸ್ ಇದಿತ್ತು.
ನೀವು ನೀವು ನೋಡಿದ್ರೆ ಸರ್ ಕೆರೆನ?
ನಾವು ಕೆರೆ ಎಲ್ಲ ನೋಡಿದ್ದೀವಿ. ಇವಾಗ ಕೆರೆ ಒಳಗಡೆ ಎಲ್ಲನೂ ಬಸ್ ಹೋಗೋದು, ಆಮೇಲೆ ಒಂದು ಪೋರ್ಷನಲ್ಲಿ ಕೆರೆ ನೀರು ಬಿಟ್ಬಿಟ್ಟಿದ್ರು. ಆ ತುಳಸಿ ತೋಟ ಬರುತ್ತೆ ನೋಡಿ, ಅದೇ ಕೆ ಇದು ಏರಿ ಕೆ ಏರಿ ಬರುತ್ತಲ್ಲ, ಅದು ಕೆಳಗಡೆಗೆಲ್ಲ ಕಾಟನ್ಪೇಟೆಯವರೆಲ್ಲ ಆ ಕಾಲದಲ್ಲಿ seventies sixty five seventies seventy five ಒಳಗೆಲ್ಲ ಭತ್ತ ಬೆಳೀತಿದ್ರು.
ಓಕೆ ಓಕೆ.
ಆ ಕೆಳಗಡೆ ತೋಟ ಇದೆ ನೋಡಿ, ಅದು ಆ ತುಳಸಿ ತೋಟ ಅಂತ ಅಂದ್ಬಿಟ್ಟು. ಆ ಧರ್ಮ ಮೇಯ್ನ್ ಕೆರೆನೇ ಅದು ಆ್ಯಕ್ಚುಲಿ. ಆ ಎಲ್ಲ ಇವ್ರಿಗೆಲ್ಲ ವಾಟರ್ ಸಪ್ಲೈ ಆಗ್ತಿದ್ದಿದೆ ಅದೇ ಕೆರೆಯಿಂದ ಪೂರ್ತಿ. ಅಲ್ಲಿ ಆಮೇಲೆ ಬರ್ತಾ ಬರ್ತಾ ಅದನ್ನ ಖಾಲಿ ಮಾಡಿಬಿಟ್ಟು ಏನಾಯಿತು ಅಂದರೆ ಸರ್ಕಸ್ಗಳು, ಆಮೇಲೆ ಸೇಲ್ಗಳು ಇದೆಲ್ಲ ಒಳಗಡೆ ಇತ್ತು. ಆಮೇಲೆ ಆಮೇಲೆ ಬರ್ತಾ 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 ಏನಾಯಿತು, ಆ ಕಡೆ side bus stand, city bus stand ಮಾಡಿಕೊಂಡ್ರು, ಆಮೇಲೆ ಈ ಕಡೆ ಇಂಟರ್ ಸ್ಟೇಟ್ದು ಮಾಡಿಕೊಂಡ್ರು. ಹೀಗೆ ಒಂದೊಂದೊಂದು ಒಂದೊಂದು ಪೋರ್ಷನ್ ಎಲ್ಲನೂ ಅದನ್ನು ಮಾಡಿಕೊಂಡ್ರು. ಅದಕ್ಕೆ ಮೊದಲೇ ಈ ಕಡೆಯಿಂದ ಆ ಕೆರೆ ಮೇಲೆ ಆ ಕಡೆಗೆ ಹೋಗೋದು, ಆ ಕಡೆಯಿಂದ ಈ ಕಡೆಗೆ ಬರೋದು, ಇದ್ರ ಮೇಲೆ ಓಡಾಡುವಂಥದ್ದು. ಈ ಟ್ರಾವೆಲ್ ಮಾಫಿಯಾಗಳು ಯಾವಾಗ ಆಚಾರಪ್ಪ ನಡೆಸುವಂಥದ್ದು ನಡೆಸ್ತಾ ಇರ್ತಾನೋ ಆ ಸಮಯದಲ್ಲಿ ರಾಜೇಂದ್ರ ಅಂತ ಇನ್ನೊಬ್ಬ ಇರ್ತಾನೆ. ಅವನು ಶ್ರೀರಾಮ್ಪುರದವನು. ಅವನು ಬೆಕ್ಕಿನ ಕಣ್ಣಿನ ರಾಜೇಂದ್ರ ಅಲ್ಲ, is A different Rajendra. ಅವನು ಮತ್ತು ಅವನ ಜೊತೆಯಲ್ಲಿ ಭಾಳ ಕ್ಲೋಸ್ ಅಸೋಸಿಯೇಟ್ ಒಬ್ಬ ಜೀಬ್ರಾ ಅಂತ ಇರ್ತಾನೆ.
ಜೀಬ್ರಾ ಯಾಕೆ ಅವನ ಹೆಸರು ಹಂಗೆ ಸರ್?
ಜೀಬ್ರಾ ಅಂದರೆ ಒಂಥರ ಮ ಜೀಬ್ರಾ ಅಂತ ಕರೀತಾರಂತೆ. ಅಂದರೆ ಎತ್ತರ ಇದ್ದಂತ ಅವನು, ಬಟ್ ಏನು ಫೀಚರ್ಸ್ ಇಲ್ಲ, ಜೀಬ್ರಾ ಥರ ಏನೂ ಇಲ್ಲ. ಬಟ್ ಅವನು ಜೀಬ್ರಾ ಅಂತ ಯಾಕೆ ಕರೀತಾರೋ ಅಂತ ಈಗಲೂ ಜೀಬ್ರಾ ಅಂತಲೇ ಅವ್ನು ರೆಕಾರ್ಡ್ಲಿದ್ದಾನೆ.
ಬಟ್ ಅವನ ಹೆಸರು ಬೇರೆ ಇರುತ್ತೆ.
ಬೇರೆ ಏನೋ ಇದೆ ಅವನ ಹೆಸರು ಜೀಬ್ರಾ.
ಹ್ಞೂ
ಇವನು ಯಾವಾಗೂ ದೋಸ್ತು, ಪ್ರತಿ ನಿಮಿಷ ಪ್ರತಿ ಸೆಕೆಂಡಲ್ಲೂ ರಾಜೇಂದ್ರ ಜೊತೆಲಿ ಇರ್ತಿದ್ದ.
ಓಕೆ
ಈ ರಾಜೇಂದ್ರ ಇದ್ದಾನಲ್ಲ,
ಸರ್, ಈಗ ರಾಜೇಂದ್ರ, ಸ್ಟೇಷನ್ ಶೇಖರ ಮತ್ತು ಜೀಬ್ರಾ ಮೂರು ಜನ ಆದ್ರಲ್ಲ ಸರ್ ಈಗ?
ಮೂರು ಜನ, ಮೂರು ಜನದಲ್ಲಿ ಸ್ಟೇಷನ್ ಶೇಖರ ಆಚಾರಪ್ಪನ ಮಗ, ಅವ್ನು ಟ್ರಾವೆಲ್ ಮಾಫಿಯಾ ಅವ್ರ ಅಪ್ಪ ಮಾಡ್ತಾ ಇರ್ತಾನೆ.
ಅವನು ಟ್ರಾವೆಲ್ ಮಾಫಿ. ಹೌದು ಹೌದು ಹೌದು.
ಈ ಕಡೆ ರಾಜೇಂದ್ರ ಬೆಕ್ಕನ ಕಣ್ಣಿನ ರಾಜೇಂದ್ರ ಅಲ್ಲ, ಇವನು ಅವ್ನು ಜೋಪಡಿ ರಾಜೇಂದ್ರನೂ ಅಲ್ಲ. ಜೋಪಡಿ ರಾಜೇಂದ್ರ ಅವ್ನು ಇಲ್ಲಿ ಬಂದ್ಬಿಡ್ತಾನೆ, ಅವ್ನು ಇನ್ನೊಬ್ಬ ಬರ್ತಾನೆ ಜೋಪಡಿ ರಾಜೇಂದ್ರ. ಈ ರಾಜೇಂದ್ರ ಶ್ರೀರಾಮ್ಪುರದ ರಾಜೇಂದ್ರ, ಸ್ವತಂತ್ರ ಪಾಳ್ಯದ ರಾಜೇಂದ್ರ, ಅವ್ನು ಜೀಬ್ರಾ, ಜೀಬ್ರನ ಫ್ರೆಂಡು, ಜೀಬ್ರಾ ಇವನು ಫ್ರೆಂಡು ರಾಜೇಂದ್ರನ್ಗೆ.
ಓ ಹಾಗೆ, ಓಕೆ ಓಕೆ, ಗೊತ್ತಾಯ್ತು. ಹ್ಞೂ ಹ್ಞೂ.
ಅವನು ಅವನು ಅವನ ಜೊತೇಲಿ ಇರ್ತಾನೆ ಒಂಥರ, ಯಾವಾಗೂ ಸಾಥ್ ಜೊತೇಲಿ ಇರ್ಬೇಕಲ್ಲ, ಯಾವಾಗೂ ಜೊತೇಲಿರ್ತಾನೆ. ಬಟ್ ಅವನ ಇದು ಆಮೇಲೆ ಆ ಒಳಗಡೆ ಕಂಟ್ರೋಲು, ಆಮೇಲೆ ಎಲೆಕ್ಷನ್ಗಳು, ರಾಜಕೀಯ ಪೊಲಿಟಿಕಲ್ ಸಣ್ಣ ಸಣ್ಣ ರಾಜಕೀಯ ಕಾ ಇವೆಲ್ಲ ಭಾಳ ಕಂಟ್ರೋಲಲ್ಲಿ ರಾಜೇಂದ್ರ ಮಾಡ್ತಾ ಇರ್ತಾನೆ. ಅದ್ರ ಮಧ್ಯೆ ಏನಾಗಿರ್ತದೆ ಅಂದರೆ ಈ ಒಳಗಡೆ ಈ ಮಾಫಿಯಾ ಒಳಗಡೆ ಎಲ್ಲ ಇವನು ಕಂಡ್ರೆ, ರಾಜೇಂದ್ರನ್ ಕಂಡ್ರೆ ಸ್ವಲ್ಪ ಭಯ ಅವನಿಗೆ. ಈ ರಾತ್ರಿ ಹೊತ್ತು, ಈ ರಾತ್ರಿ ಹತ್ತು ಗಂಟೆ ಹನ್ನೊಂದು ಗಂಟೆ ಆದಮೇಲೆ ಅಲ್ಲೇ ಬೇರೆ ಆದಂತಹ ಇನ್ನೊಂದು ಬಿಸ್ನೆಸ್ ಓಪನ್ ಆಗ್ತದಲ್ಲ ಅಲ್ಲಿ ಅಂತ ಅಂದರೆ ಸೂಳೆಗಾರಿಕೆ ಸ್ಟಾರ್ಟ್ ಆಯ್ತದೆ, ಆಮೇಲೆ ರಾತ್ರಿ ವ್ಯಾಪಾರಗಳು ಶುರು ಆಗ್ತವೆ, ಆಮೇಲೆ ಕಳಿ ಬಾಡಿಗೆ ಅಂದರೆ ರಾತ್ರಿ ಹೊತ್ತು ಓಡಿಸೋದು ಬಾಡಿಗೆಗಳು, ಕಳ್ಳರುಗಳು ಬಂದು ರಾತ್ರಿ ಹೊತ್ತು ಓಡಿಸ್ಕೊಬಿಡ್ತಾರೆ. ಆಮೇಲೆ ಮರ್ಡರ್ ಕೇಸ್ಗಳೆಲ್ಲ ಅವರು ಇವರು ಅಲ್ಲಿ ಇಲ್ಲಿ ಹೋಗಿರ್ತಾರೆ, ತಪ್ಪಲ್ಲಿ ತಲೆ ತಪ್ಪಿಸ್ಕೊಂಡಿರ್ತಾರಲ್ಲ, ಅವ್ರು ರಾತ್ರಿ ಹೊತ್ತು ಆಟೋಗಳು ಓಡಿಸ್ಬಿಡ್ತಾರೆ. ಕಾಸು ಬೇಕಲ್ಲ ಅವ್ರು ಬದುಕೋಕೆ, ಪೊಲೀಸರಿಂದ ತಪ್ಪಿಸ್ಕೋಬೇಕು, ರಾತ್ರಿ ಹೊತ್ತು ಬಾಡಿಗೆ ಓಡಿಸ್ಬಿಡ್ತಾರೆ.
ಓ ಹೋ ಹೋ.
ಅಂಥವರೆಲ್ಲ ಈ ರಾತ್ರಿ ಹೊತ್ತು ಬಂದು ಈ ಮಾಫಿಯಾದಲ್ಲಿ ಸೇರ್ಕೊಂಡು ಇಡೀ ರಾತ್ರಿ ಇದು ಮಾಡಿಬಿಡೋದು, ಅಲ್ಲಿ ಇಲ್ಲಿ ಬಾಡಿಗೆ ಗಿಡಿಗೆ ಬೆಳಗ್ಗೆ ಹೋಗಿ ಮಲಿಕೊಬಿಡೋದು, ಎಲ್ಲರೂ ದೂರ ಔಟಾಗ್ಬಿಡೋದು. ಆಗೇನು ಅವ್ರು ಬಾಡಿಗೆ ಹೊಡಿತಿದ್ದು ಅಲ್ಲಿ ರೈಲ್ವೆ ಸ್ಟೇಷನಿಂದ ಬಂದವ್ರನ್ನ ಅಲ್ಲಿ ಹೋಗಿ ಲಾಡ್ಜ್ ಹತ್ರ ಬಿಡೋದು. ಅವೇ ಜಾಸ್ತಿ, ಇನ್ನೇನು ಜಾಸ್ತಿ ಇರ್ತಿರ್ಲಿಲ್ಲ. ಆಮೇಲೆ ಇವರೇ ಲಾಡ್ಜ್ಗಳಿಗೆ ಇವರೇ ಬುಕ್ ಮಾಡ್ಕೊಳ್ಳೋದು, ಲಾಡ್ಜಿಂದ ಬರಲ್ಲ, ಇಂಥ ಲಾಡ್ಜ್ ಬೇಕು, ಅವ್ರ ಕಮಿಷನ್ನು ಲಾಡ್ಜ್ ಅವರು ಅವ್ರನ್ನ ಆ ಮಟ್ಟದ ಲಾಡ್ಜ್ಗಳನ್ನ ಹೆಂಗೆ ಇಟ್ಕೊಬಿಡ್ತಾರೆ ಇವರು ಅಂದರೆ, ಇವ್ರು ತೊಗೊಂಡೋಗ್ಬಿಟ್ರೆ ಲಾಡ್ಜ್ ನಡಿಬೇಕು ಅನ್ನೋ ಮಟ್ಟಕ್ಕೆ ಕಂಟ್ರೋಲ್ಗೆ ತೊಗೊಬಿಡ್ತಾರೆ ಫುಲ್ಲು ಲಾಡ್ಜ್ ಜೊತೆ.
ಓಕೆ ಓಕೆ ಹ್ಞೂ
ಇದೆಲ್ಲ ಒಂದಕ್ಕೊಂದು ಒಂದಕ್ಕೊಂದು ಸಿಕ್ಕಾಪಟ್ಟೆ ಲಾಡ್ಜು ಮತ್ತು ಏನು ಈ ರಾತ್ರಿ ಹೊತ್ತು ನಡೆಯುತ್ತೆ ನೋಡಿ. ಯಾಕೆಂದರೆ ಬರುವುದೇ ರಾತ್ರಿ ಹೊತ್ತು ಜಾಸ್ತಿ, ನೈಟ್ ಬಂದು ಉಳ್ಕೊಳ್ಳೋ ಬರ್ತಾರೆ, ಎಲ್ಲಿ ಯಾವ ಲಾಡ್ಜ್ಗೆ ಹೋಗ್ಬೇಕು ಅಂತ ಗೊತ್ತಾಗಲ್ಲ, ಜಾಗ ಏನು ಅಂತ ಗೊತ್ತಾಗಲ್ಲ, ಪಾಪ ಇವ್ರು ಕರ್ಕೊಂಡು ಹೋಗ್ತಾರೆ. ಹಾಗಾಗಿ ಆ ಮಟ್ಟದ ಒಂದು ಚಟುವಟಿಕೆ ನಡೀತಾ ಇರ್ತದೆ ಅಲ್ಲಿ.
ಹ್ಞೂ ಹ್ಞೂ
ನಡೆದಾಗ ಏನಾಗ್ಬಿಡುತ್ತೆ, ಈ ರಾಜೇಂದ್ರನಿಗೂ ಇವನಿಗೂ ಸ್ಟೇಷನ್ ಶೇಖರ್ಗೂ ಒಂದು ಭಾಳ ಸಣ್ಣದಾಗೆ ಒಂದು ವೈರತ್ವ ಸ್ಟಾರ್ಟ್ ಆಗ್ತದೆ. ಯಾಕಾಗ್ತದೆ ಅಂತ ಅಂದರೆ, ಈ ಒಂದು ಟ್ಯಾಂಕ್ ಇಲ್ಲಿ ಒಂದು ಮೇಯ್ನು ನಮ್ಮ ಸದರ್ಪತ್ರಪ್ಪ ಚೌಲ್ಟ್ರಿ ಬರುತ್ತೆ, ಯಾವುದು ನಮ್ಮ ರೈಲ್ವೆ ಸ್ಟೇಷನ್ಗೆ ಹೋಗ್ಬೇಕಾದಾಗ ಎಡಗಡೆ ಸೈಡು ಅಲ್ಲಿ ಆ ತೋಟದಪ್ಪನ ಛತ್ರ, ತೋಟ ಅದ್ರ ಪಕ್ಕದಲ್ಲಿ ಅಲ್ಲಿ ಒಂದು ಗಲಾಟೆ ಆಗ್ಬಿಡುತ್ತೆ.
ತೋಟದ ಛತ್ರ, ಹೌದು. ಹ್ಞೂ
ಯಾರೋ ಬಾಡಿಗೆ ಇವು ಟ್ರಾವೆಲ್ಸ್ಗಳಿಗೆ ಶಿಫ್ಟ್ ಮಾಡಿಕೊಡೋದು ಇವನು ಹುಡುಗರಿಗೆ ಅವನ ಹುಡುಗರಿಗೆ ಅನ್ನೋದ್ರಲ್ಲಿ ಆ ಇವ್ರಿಗೆ ಸ್ವತಂತ್ರ ಪಾಳ್ಯದ ಹುಡುಗರುಗಳಿಗೆ ಇವನು ಸ್ಟೇಷನ್ ಶೇಖರ್ ಓಡಿಸ್ಬಿಡ್ತಾನೆ ಆ ಹುಡುಗರುಗಳಿಗೆ. ಅದು ಅವನು ಗೊತ್ತಾಗ್ತದೆ ರಾಜೇಂದ್ರನಿಗೆ. ಅವನೇನು ಮಾಡ್ಬಿಡ್ತಾನೆ, ಇವ್ರ ಆಫೀಸಿಗೆ ನುಗ್ಗಿಸಿ ಓಡಿಸ್ಬಿಡ್ತಾನೆ.
ಸ್ಟೇಷನ್.
ಆ ಇವನು ರಾಜೇಂದ್ರ ರಾಜೇಂದ್ರ ಹೊಡೆದ ತಕ್ಷಣ ಏನಾಗುತ್ತದೆ, ಆಚಾರಪ್ಪ ಭಾಳ ಬೇಜಾರು ಬಿತ್ಕೊಬಿಟ್ಟು ಬರಲ್ಲ ಒಂದು ವಾರ.
ಹ್ಞೂ ಹ್ಞೂ
ಏನು ನಾನು ಇಷ್ಟು ವರ್ಷದಿಂದ ಇದ್ದೀನಿ, ಯಾ ನನ್ನ ಇದೂ ನನ್ನನ್ನು ಮುಟ್ಟಿದವರಿಲ್ಲ, ನೀನು ಬಂದು ನೀನು ನೋಡು, ನೀನು ಸುಮ್ಮನೆ ಇರದೆ ನೀನು ನನಗೆ ಅವಮಾನ ಮಾಡಿಸ್ಬಿಟ್ಟೆ, ನಾನು ನನಗೆ ಇಷ್ಟು ಮರ್ಯಾದೆ ಹೋಗ್ತಾ ಇದೆ ನನಗೆಲ್ಲ ಹಾಗೆ ಹೀಗೆ ಅಂತೇಳಿ ಮಗನ ಮೇಲೆ ಬೇಜಾರು ಮಾಡಿಕೊಂಡು ಅವ್ನು ಬರೋದೇ ಬಿಟ್ಬಿಡ್ತಾನೆ. ಆಮೇಲೆ ಇವನು ಇಲ್ಲಿಂದ ಇನ್ನೊಂದು ಆಫೀಸ ಆ ಕಡೆ ಸೈಡು, ನಮ್ಮ ಧನ್ವಂತ್ರಿ ಕಾಲೇಜ್ ಬರುತ್ತೆ ನೋಡಿ, ನಮ್ಮ other side of Sangam theatre ಅವೆಲ್ಲ ಇತ್ತಲ್ಲ ಆ ಕಡೆ ಸೈಡಲ್ಲಿ, ಆ ಅಲ್ಲಿಗೆ ಒಂದು ಒಂದು ಆಫೀಸ್ನ ಅಲ್ಲಿಗೆ ಒಂದು ಶಿಫ್ಟ್ ಮಾಡ್ಕೊಂಡ್ಬಿಟ್ಟು ಅಲ್ಲಿಗೋ ಸ್ಟೇಷನ್ ಶೇಖರು ಅಲ್ಲಿಗೆ ಹೋಗ್ಬಿಡೋಣ ಅಂತ ಅಂದ್ಬಿಟ್ಟು ಅಲ್ಲೊಂದು ಆಫೀಸ್ ಓಪನ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಅಲ್ಲಿ ರೆಡಿ ಮಾಡ್ಕೊಳ್ತಾ ಇರ್ತಾನೆ.
ಯಾ ಯಾರು? ಸ್ಟೇಷನ್ ಶೇಖರ. ಹ್ಞೂ ಹ್ಞೂ
ಅಷ್ಟೊತ್ತಿಗೆ ಅಲ್ಲಿ ಆ ಬಾಡಿಗೆ ಓನರ್ ಇರ್ತಾರಲ್ಲ, ಅವ್ರಿಗೆ ಹೇಳ್ಬಿಟ್ಟು ಅವ್ನು ಕೊಡ್ಸ್ಕೊಡಲ್ಲ, ಇಲ್ಲ ಎಲ್ಲ ಕೊಡೋಕ್ಕಾಗೋದಿಲ್ಲ ಹಾಗೆ ಹೀಗೆ ನಾವು ಅಂದ್ಬಿಟ್ಟು ಅವನೇನೋ ಹೇಳಿದ್ದಾನೆ, ಅದಕ್ಕೆ ಇವನು ಇವನೇ ಮಾಡಿಬಿಟ್ಟಿದ್ದಾನೆ ಕಿತಾಪತಿನ ಅಂತ ಹೇಳ್ಬಿಟ್ಟು ಏನು ಮಾಡ್ಬಿಡ್ತಾನೆ, ಇವನ ಮೇಲೆ ಇದು ಬಂದ್ಬಿಡುತ್ತೆ, ಇವನು ಗ್ರಿಡ್ಜ್ ಬಂದ್ಬಿಡ್ತದೆ ರಾಜೇಂದ್ರನ ಮೇಲೆ, ಇವನಿಗೆ ಸ್ಟೇಷನ್ ಶೇಖರ್ಗೆ.
ರಾಜೇಂದ್ರ ಮೇಲೆ, ಹಾಂ, ಸ್ಟೇಷನ್ ಶೇಖರ್ಗೆ. ಹಾಂ,
ಆಮೇಲೆ ಅವತ್ತು ಬೆಳಿಗ್ಗೆ ಇಂದ ಇದೆಲ್ಲ ನಡೀತಾ ಇರ್ಬೇಕಾದ್ರೆ ಹಿಂದಿನ ದಿವಸ ರೋಗ ಇವ್ನು ಬೆಲೆ ಜಾಸ್ತಿ ಆಗೋಯ್ತು ಕಣೋ ಒಂದು, ಹಾಂ ಇವಂದು ಇವನು ಸ್ಟೇಷನ್ ಇವನು ಶೇಖರ ಏನು ಅವ್ರ ಅಪ್ಪ ನೋಡಿದ್ರೆ ಈ ಕತೆ ಆಯಿತು, ಇವ್ನು ನೋಡಿದ್ರೆ ಏನು ಅಲ್ಲೋದ್ರೆ ಅಲ್ಲಿ ಇದು ಇವನು ಇಬ್ಬರಿಗೆ ಮಾತು ಮಕ್ಕದ ತುಂಬ ನಡೆದೋಗ್ಬಿಡ್ತು. ನಾನು ಎರಡನೇ ದಿವಸಕ್ಕೆ ಇವನು ಏನು ಮಾಡ್ತಾನೆ, ಯಾರಿಗೂ ಹೇಳ್ತಾನೆ, ಇವನು ಅಮ್ಮನ ಇವನಿಗೆ ನಾವು ಏನಾದ್ರೂ ಅವನಿಗೆ ಕೊಟ್ಟಿಲ್ಲ ಅಂದ್ರೆ ಆಗಲ್ಲ ಕಣೋ, ಏನು ಭಾಳ ಮೆರಿತಾವನು ಇವನು, ಯಾರು ಹೇಳ್ಕೊಳ್ಳೋಕೆ ಶುರು ಮಾಡ್ತಾರೆ, ಏ ಇವನೇನೋ ಅವ್ನು ಹೊಡಿತಾನಂತೆ, ಅವನು ಇವ್ನು ಹೊಡಿತಾನೆ ಅಂದಾಗ ಏನು ಮಾಡ್ಬಿಡ್ತಾರೆ, ಯಾರು ಹೊಡೆದು ಬಿಡ್ತಾರೆ. ಅವಾಗ ಏನು ಮಾಡ್ತಾನೆ ಸ್ಟೇಷನ್ ಶೇಖರ ರಾಜೇಂದ್ರ ಅವನು ಬಂದು ಆಟೋ ಇವನ ಆಟೋದಲ್ಲಿ ಬರ್ತಾರೆ. ಬಂದ್ಬಿಟ್ಟಾದ್ಮೇಲೆ ಆ ಕಡೆ ಕೆಳಗಡೆ ಅಲ್ಲೇ ರೈಲ್ವೆ ಸ್ಟೇಷನ್ ಇದೆ ಇಂದ ನಾವು ಶೇಷಾದ್ರಿಪುರಂ ಕಡೆ ಹೋಗ್ಬೇಕಾದ್ರೆ ಬ್ರಿಡ್ಜ್ ಬರುತ್ತೆ ನೋಡಿ, ಅಲ್ಲೇ ಹೊಡೆದು ಬಿಡಬೇಕು ಅಂತ ಪ್ಲ್ಯಾನ್ ಮಾಡ್ಕೊಳ್ತಾರೆ.
ಹೌದು.
ಅಲ್ಲಿ ಇಲ್ಲಿ ಎಲ್ಲಿ ಜನ ಇರ್ತಾರೆ, ಸಿಕ್ಕಾಪಟ್ಟೆ ಎಲ್ಲ ಇದ್ರೆ ಕಾಣಿಸ್ಬಿಡ್ತದೆ ಹಾಗೆ ಹೀಗೆ ಅಂತ ಅಲ್ಲಿಗೆ ನಿಂತ್ಕೊಳ್ತಾರೆ ಅವರು. ಇವ್ರು ನಿಂತ್ಕೊಂಡು ಬಗ್ ನೋಡ್ತಾ ಇರ್ತಾರೆ, ಆಟೋ ರಿಕ್ಷಾ ಬರ್ತದೆ ಅಂದ್ಬಿಟ್ಟು ಅದೇನು ಮಾಡ್ತದೆ, ಒಂದು ಬಸ್ಸಿಂದ ಬಂದ್ಬಿಡ್ತದೆ ಆಟೋ ಸಡನ್ನಾಗೆ ಬಂದು ಮುಂದಕ್ಕೆ ಬಂದ್ಬಿಡ್ತದೆ ಆಟೋ, ಅಲ್ಲಿ ಸಿಗಲ್ಲ. ಆಮೇಲೆ ಏ ಆಟೋ ಹೋಯ್ತಲ್ಲ ಅಂತ ಇವರು ಇದ್ದಿದ್ದು ಆಟೋನ ಸೈಡಲ್ಲಿ ಕೂತ್ಕೊಂಡು ಸ್ಟಾರ್ಟ್ ಮಾಡ್ಕೊಂಡು ಬರ್ತಾರೆ. ಬಂದು ಅವನಲ್ಲಿ ಬ railway station railway auto parking ಇದೆಯಲ್ಲ, ಹಾಂ ಅಲ್ಲಿ ತಂದು ಗಾಡಿ ನಿಲ್ಲಿಸ್ಬಿಟ್ಟು ಕೆಳಗೆ ಇಳಿತಾನೆ. ಹಿಂದ್ಗಡೆಯಿಂದ ಬಂದದೆ ಅಲ್ಲೇ ಓಪನಾಗಿ ಜನ ನೂರಾರು ಜನ ಸ ಹೋಗ್ತಾ ಇರ್ತಾರೆ ರೈಲ್ವೆ.
ಎಷ್ಟು ಗಂಟೆಗೆ ಸರ್ ಇದು? ಅಂದರೆ ಹಗಲತ್ತು ಹಗಲತ್ತೆ ಹಗಲು.
ಹನ್ನೊಂದು ಹನ್ನೊಂದುವರೆ ಹನ್ನೆರಡು ಗಂಟೆ ಹಗಲೊತ್ತೆ.
ಹ್ಞೂ ಹ್ಞೂ
ಅಲ್ಲೇ ಇವನಿಗೆ ಕ ರಾಜೇಂದ್ರನ ಕಡ್ದಾಕ್ಬಿಡ್ತಾರೆ. ರಾಜೇಂದ್ರ ಎಷ್ಟು ಇನ್ಫ್ಲೂಯೆನ್ಸ್ ಇಟ್ಟಿದ್ದ ಅಂದರೆ, ರಾಜೇಂದ್ರನ ಮದುವೆಗೆ ತಮಿಳ್ನಾಡಿಂದ ಅರ್ಧ ಬಸ್ ಕ್ಯಾಬಿನೆಟ್ ಮಿನಿಸ್ಟರ್ಗಳು ಬಂದಿರಂತ ಅವ್ನ ಮದುವೆಗೆ. ಆ ಮಟ್ಟದ ಇನ್ಫ್ಲೂಯೆನ್ಸ್ ತಮಿಳ್ನಾಡೆಲ್ಲ ಒಂದು. ಯಾಕೆಂದರೆ ಆ ಥರ ಎಲ್ಲ ಇವ್ರು ಮಾಡ್ಕೊಳ್ತಾರೆ. ಆಮೇಲೆ ಭಾಳ ಜೋರು ಪಾರ್ಟಿನೇ ಅವನು, ಅವನೇನು ಕಮ್ಮಿ ಏನು ಇರಲಿಲ್ಲ ಇನ್ಫ್ಲೂಯೆನ್ಸ್. ಯಾವಾಗ ರಾಜೇಂದ್ರ ಮರ್ಡರ್ ಆಗ್ಬಿಡುತ್ತೋ ಇವ್ರಿಗೆ ಭಾಳ ಅಲ್ಲಿ ಅವಾಗ ಅಶೋಕ್ ಕುಮಾರ್ ಸಾಹೇಬರು ವೆಲಿಕಾವಲ್ಲಿ ಇರ್ತಾರೆ ಸಬ್ ಇನ್ಸ್ಪೆಕ್ಟ್ರು. ಆಗ ಇವ್ರಿಗೊಂಥರ ಚಾಲೆಂಜ್ ಬಂದ್ಬಿಡ್ತದೆ. ಆಮೇಲೆ ಓಪನಾಗಿ ರೈಲ್ವೆ ಸ್ಟೇಷನ್ ಮುಂದೆ ಮರ್ಡರ್ ಆಗಿದೆ, ಇದು ಎಷ್ಟು ಮಟ್ಟಿಗೆ ಮಾಫಿಯಾ ನಡೀತಾ ಇದೆ, ಏನು ಕತೆ ಏನು ಅಂತೇಳಿ ಇದ್ರ ಮಧ್ಯೆ ಎಲ್ಲ ಚೈನ್ ಆಫ್ ಆ್ಯಕ್ಷನ್ಗಳು ನಡೀತಾ ಇರ್ತಾವೆ ನೋಡಿ. ಆ ಕಡೆ ಅವಾಗ ಓದಾದ್ಮೇಲೆ ಅವನು ಕೊತ್ವಾಲ ಓದಾದ್ಮೇಲೆ ಜೈರಾಜ್ದು ಒಂದಲ್ಲ ಒಂದು ಅವನ ಅಸೋಸಿಯೇಟ್ಗಳು ಇವು ಅಟ್ಯಾಕ್ಸ್ಗಳು ಬೇರೆ ಬೇರೆ ಕಡೆ ಎಲ್ಲ ಇದೆಲ್ಲ ನಡ್ಕೊಂಡು ಬರ್ತಾ ಇರುವಂಥ ಸಮಯದಲ್ಲಿ ಇದು ಆಗ್ಬಿಡ್ತದೆ.
Okay.
At the same time ಪ್ಯಾರಲಲ್ಲಾಗೆ ಆ ಕಿಟ್ಟಿದು ಬೇರೆ ನಡೀತಾ ಇರ್ತದೆ.
ಹ್ಞೂ ಶ್ರೀರಾಮ್ಪುರಕ್ಕೆ.
ರಾಜೇಂದ್ರ ಅವನು ಶ್ರೀರಾಮ್ಪುರದ ಕಿಟ್ಟಿ ಅವನದು ಒಂದು ಸಿದ್ಧ ಮರ್ಡ್ರು, ಮಾಸ್ತಿ ಮರ್ಡ್ರು, ಹೀಗೆ ಒಂದು ಅವೆಲ್ಲ ಕ್ರೊನಾಲಜಿಕಲಿ ಆ ಮರ್ಡ್ರ್ಗಳೆಲ್ಲ ಆಗ್ತಾ ಇರುವಂಥ ಸಮಯದಲ್ಲಿ ಇವನು ರಾಜೇಂದ್ರ ಸ್ಟೇಷನ್ ಶೇಖರ್ ಹೊಡೆದ್ಬಿಡ್ತಾನೆ.
ಹ್ಞೂ ಹ್ಞೂ ಸರ್, ಇದನ್ನು ಹೊಡೆದಿರೋದು ಸ್ಟೇಷನ್ ಶೇಖರ ಮತ್ತು ಅವನ ಜೊತೆಗೆ ಯಾರಿದ್ರು ಸರ್?
ಜೀಬ್ರ ಜೀಬ್ರಾ ಇರ್ತಾನೆ, ಜೀಬ್ರಾ ಓಡೋಗ್ಬಿಡ್ತಾನೆ, ಓಡಿಸ್ಕೊಂಡು ಹೋಗ್ತಾರೆ. ಬಟ್ ರಾಜೇಂದ್ರನ ಸ್ಪಾಟಲ್ಲಿ ಮರ್ಡರ್ ಮಾಡಿಬಿಡ್ತಾರೆ.
Okay okay okay.
ಆವಾಗ ಭಾಳ ಪ್ರೆಷರ್ ಆಯ್ತದೆ. ಆದಮೇಲೆ ಇವ್ರು ಏನು ಮಾಡೋದೆಲ್ಲ ಹೆಂಗೆ ಹುಡ್ಕಾಡೋಕೆ ಶುರು ಮಾಡ್ತಾರೆ. ಅಶೋಕ್ ಕುಮಾರ್ ಸಾಹೇಬರು, ಗಣಪತಿ ಅಂತ ಎಮ್ ಕೆ ಗಣಪತಿಯವರು ಅಂತ, ಲವ್ ಕುಮಾರು, ಹೀಗೆ ಒಂದು ಸ್ಟ್ರಾಂಗ್ ಟೀಮ್ ಮಾಡಿಕೊಂಡು ಏನಾದರೂ ಮಾಡಿ ಅವ್ನು ಪತ್ತೆ ಮಾಡಬೇಕು, ಅವ್ನು ಬಿಡೋದು ಬೇಡ ಅಂತ ಅಂದ್ಬಿಟ್ಟು ಅಂತ ಹುಡ್ಕ ಹುಡ್ಕಾಡ್ತಾ ಇರ್ತಾರೆ. ಎಲ್ಲ ಹುಡ್ಕಾಡ್ತಾ ಇರ್ತಾರೆ, ಪೂರ್ತಿ ಈ ಟೀಮು ಹುಡ್ಕಾಡ್ತಾ ಇರ್ತಾರೆ, ಬೇರೆ ಇನ್ನೊಂದು ಟೀಮ್ಗಳು ಏನೋ ಅವನ್ನ ಎತ್ಕೋಬೇಕು ಅರ್ಜೆಂಟಾಗಿ ಅಂತ ಹೇಳ್ಬಿಟ್ಟು ಅಂತ.
ಸೊ ಇದು ಏಯ್ಟಿ ನೈನು ಸರ್ ಇದು?
ಇದು ಏಯ್ಟಿ ನೈನಲ್ಲಿ ಆದಂಥದ್ದು, ಜೂನ್ ತಿಂಗಳಲ್ಲಿ ಆಗುತ್ತಿದ್ದು.
ಹ್ಞೂ ಹ್ಞೂ ಓಕೆ ಓಕೆ ಹ್ಞೂ
ಹುಡ್ಕಾಡ್ತಾ ಇರ್ತಾರೆ. ಆಮೇಲೆ ಇವರು ತಮಿಳ್ನಾಡಿಗೆ ಹೋಗ್ತಾರೆ. ಯಾಕೆಂತಂದರೆ ಸ್ಟೇಷನ್ ಶೇಖರ ಇವೊಂದೆಲ್ಲ ಕೆಲವಷ್ಟೆಲ್ಲ ರಿಲೇಷನ್ಸ್ ಎಲ್ಲ ಕೃಷ್ಣಗಿರಿನಲ್ಲಿ ಇರ್ತಾರೆ. ಅಲ್ಲಿ ಅಲ್ಲೆಲ್ಲ ಹೋಗಿ ಒಂದಷ್ಟು ಜನ ಎಲ್ಲ ಪಿಕಪ್ ಮಾಡ್ಕೊಂಡು ಕರ್ಕೊಬಂದಿರ್ತಾರೆ, ಒಂದು ಟೀಮು ಬೆಂಗಳೂರು ಇವರು. ಆಮೇಲೆ ಅವ್ರ ಅತ್ತೆ ಮನೆ ತಿರುವಣ್ಣಾಮಲೈನಲ್ಲಿ ಇರ್ತದೆ. ಅಲ್ಲಿ ಅವ್ನು ಬಾಮೈದ ಇವನ ಜೊತೆ ಭಾಳ ಕ್ಲೋಸ್ ಅಸೋಸಿಯೇಟ್ ಆಗಿರ್ತಾನೆ ಶೇಖ ಶೇಖರ್ದು. ಅಲ್ಲಿ ಅವನು ಎತ್ತಾಕೊಂಡು ಬಂದ್ಬಿಡ್ತಾರೆ ಇಲ್ಲಿಗೆ.
ಹ್ಞೂ
ಎತ್ತಾಕೊಂಡು ಬಂದು ಅವನ್ನೆಲ್ಲ ತಂದು ಕೂಡ ಹಾಕೊಂಡಿರ್ತಾರೆ. ಪ್ರೆಷರ್ ಜಾಸ್ತಿ ಆಗ್ಬಿಡ್ತದೆ ಇವನಿಗೆ, ಏನು ಮಾಡೋದಲ್ಲ ಏನು ಇದು ಅಂತ. ಬಟ್ ಇವ್ರಿಗೆ ಭಾಳ ಬೇಜಾರಾಗ್ಬಿಡ್ತದೆ, ಏನು ಇಷ್ಟೊಂದು ಚಾಲೆಂಜ್ ಮಾಡ್ತಾವ್ರಲ್ಲ ಅಂತ ಅನ್ನುವಂಥದ್ದು. ಆವಾಗ ಒಂದು ಕಮ್ಮನಹಳ್ಳಿನಲ್ಲಿ ಇವರು ಒಂದು ಇನ್ಫಾರ್ಮೇಷನ್ ಮೇಲೆ ಹೋಗ್ತಾರೆ.
ಅಶೋಕ್ ಕುಮಾರ್ ಸರ್.
ಹಾಂ, ಹೋದಾಗ ಹೋದ ತಕ್ಷಣವೇ ನುಗ್ಗಿ ಒಳಗೋಗ್ತಾ ಇರ್ಬೇಕಾದ ತಕ್ಷಣವೇ ಅಲ್ಲಿ ಒಂದು ಒಂದು ಡಬಲ್ ಬ್ಯಾರಲ್ ಗನ್ನು ಎತ್ಕೊಂಡು ಹಿಂಗೆ ಸಡನ್ನಾಗಿ ಹಿಂಗೆ ಆಚೆ ಬರ್ತಾನೆ ಅವನು.
ಹ್ಞೂ ಎಲ್ಲಿ ಸರ್ ಇದು? ಅಂದರೆ ಯಾವ ಜಾಗ ಸರ್?
ಕಮ್ಮನಹಳ್ಳಿ ಕಮ್ಮನಹಳ್ಳಿನಲ್ಲಿ ನುಗ್ಗುತ್ತ ನುಗ್ತಾರೆ, ಕ್ಯಾಶುವಲ್ ಒಳಗೆ ಹೋಗ್ತಾರೆ.
ಕಮ್ಮನಹಳ್ಳಿ. ಹಾಂ ಹಾಂ ಹ್ಞೂ ಹ್ಞೂ
ಒಳಗಡೆ ಹೋದ ತಕ್ಷಣ ಏನು ಮಾಡ್ಬಿಡ್ತಾನೆ, ಬಾಗಿಲು ತೆಗೆ ಅವನು ಅವ್ನು ಗೊತ್ತಾಗ್ತದೆ, ಸ್ಮೆಲ್ಟ್ ಆಗ್ತದೆ, ಪೊಲೀಸವ್ರು ಬಂದ್ಬಿಟ್ರು ಅಂತ. ಕೈಲಿ ಥರ ಡಬ್ ಅದು ಪಿಸ್ಟಲೆಲ್ಲ revolver, double barrel gun gun ಅದು ಎತ್ಕೊಂಡು ಹಿಂಗೆ ಬರ್ತಾನೆ. ಹಿಂಗೆ ಬಂದು ಎತ್ಕೊಂಡು ಅವನಿಗೆ ಅವನು ಇವ್ರು ನಿಲ್ಲಿಸ್ತಾರಲ್ಲ, ಅವರು ಪ್ರೈವೇಟ್ ವೆಹಿಕಲಲ್ಲಿ ಹೋಗಿರ್ತಾರೆ, ಬ ಇದರಲ್ಲಿ ಹೋಗಿರಲ್ರು ಗಾಡಿ. ಇವ್ರೇನು ಅನ್ಕೋತಾರೆ, ರಾಜೇಂದ್ರ ಹುಡುಗರು ಯಾರೋ ಬಂದು ಬಂದರು ಅಂದ್ಕೊಂಡಿದ್ದೆ, ಅವನು ಅಂದ್ಕೊಂಡಿರ್ಬೋದು, ನಮ್ಗೆ ಐಡಿಯಾ ಇರೋದಿಲ್ಲ.
ಓಕೆ
ಎದ್ದೆ ಬಂದು ಇನ್ನೇನು ಹೊಡಿ, ಪಾಯಿಂಟ್ ಬ್ಲಾಂಕ್ ಇನ್ನೇನು ಹೊಡಿಬೇಕು, ಫೈರ್ ಮಾಡಬೇಕು ಅನ್ನೋಷ್ಟೊತ್ತಿಗೆ ಅಶೋಕ್ ಕುಮಾರ್ ಅವರು ಒಂದು ಒಂದು ಕೊಡ್ತಾರೆ ಸರಿಯಾಗಿ.
ಓಕೆ ಹ್ಞೂ
ಕೊಟ್ಟ ತಕ್ಷಣವೇ ಅಲ್ಲೇ ಸ್ಪಾಟಲ್ಲಿ ಬಿದ್ದೋಗ್ಬಿಡ್ತಾನೆ.
ಓಹೋ ಓಕೆ
ಬಿದ್ದೋದ ತಕ್ಷಣವೇ ಆಯಿತು, ಎಲ್ರಿಗೂ ಇನ್ಫಾರ್ಮೇಷನ್ ಹೇಳ್ತಾರೆ, ಹಿಂಗೆ ಹಿಂಗೆ ಅಟ್ಯಾಕ್ ಮಾಡ್ದ, ಹಾಗಾಯಿತು. That is the first encounter in history of Karnataka police actually.
ಓಹೋ Okay okay
ಅದು ಮೊದಲೇ ಯಾವುದೇ ಎನ್ಕೌಂಟರ್ಗಳಾಗಿರಲಿಲ್ಲ ರೌಡಿಗಳ ವಿರುದ್ಧವಾಗಿ. ಅವತ್ತಿಂದನೇ ಒಬ್ಬ ಮನುಷ್ಯ ಪೊಲೀಸರ ಗುಂಡು ರೌ ಎದೆಗಳಿಗೆ, ರೌಡಿಗಳ ಎದೆಗಳಿಗೆ ಹೋಗುತ್ತೆ ಅಂತ ಅನ್ನುವಂಥದ್ದು ಒಂದು ಲಿಖಿತ, ಒಂದು ಲಿಖಿತವಾದಂಥ ಇದಾದದ್ದು ದಾಖಲಾಯಿತು.
ಮೆಸೇಜ್. ಹ್ಞೂ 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 ಹ್ಞೂ
ಬಿಡಲ್ರು ಪೊಲೀಸ್ನವ್ರು ಇನ್ನು ಮುಂದೆ, ಇನ್ನು ಇನ್ನು ಕೊಂದೇ ಆಗ್ತಾರೆ, ಇನ್ನು ಅನ್ ಇವು ನಮ್ಮನ್ನು ಬಿಡಲ್ಲ ಬದುಕಿಸೋದಕ್ಕೆ ಅನ್ನುವಂಥದ್ದು ಒಂದು ಭಯ ಅನ್ನುವಂಥದ್ದು ಈ ಅಂಡರ್ ವರ್ಲ್ಡ್ಗೆ ಕರೆಂಟ್ ಸಂಚಾರ ಆದಂಗೆ ಆಯ್ತು ಅವತ್ತು ಜೂನ್ ನೈನ್ಟೀನ್ ಏಯ್ಟಿ ನೈನ್ಲಿ.
ಸರ್, ಒಂದು ಪ್ರಶ್ನೆ ಕೇಳ್ಬೇಕು. ಈಗ ಇದು ಏನು ಪೊಲೀಸ್ ಮೇಲೆ ಪ್ರೆಷರ್ ಕ್ರಿಯೇಟ್ ಆಗಿದ್ದು ಮತ್ತು ಇದು ಸ ಅಶೋಕ್ ಕುಮಾರ್ ಅವರು ಎನ್ಕೌಂಟರ್ ಮಾಡಿದ್ದು, ಇದು ನೀವು ಹೇಳ್ದಂಗೆ ಒಂದು ಅಲಿಖಿತ ಒಂದು ಕಾನೂನು ಅಂತ ತಾವು ಹೇಳಿದ್ರಿ. ಈಗ ಇದು ಅಂದರೆ ಈ ಪೊಲೀಸ್ ಏನು ವರಿಷ್ಠರ ಒಂದು ಕಮಿಷನರ್ ಸರ್ಕಲಲ್ಲಿ ಈ ಥರ ಒಂದು ಇತ್ತ ಹೆಂಗ ಏನಾದರೂ ಮಾಡಿ ಮುಗಿಸಿ ಏನಾ ಈ ಥರ ಇತ್ತ ಅಥವಾ ಅದು ಒಂದು ಆಗಿದ್ದ ಸರ್, ಹಂಗೆ ಆಗಿದ್ದ?
ಸಾಮಾನ್ಯವಾಗಿ ಏನಾಗುತ್ತೆ ಅಂತಂದರೆ, ನಾವು ಹಲವಾರು ಸಾರಿ ಕೇಳಿದ್ವಿ ಅಶೋಕ್ ಕುಮಾರ್ ಸಾಹೇಬ್ರಿಗೆ, ಈ ಥರದ್ದು ಏನಾದರೂ ನಿಮ್ಗೆ ಇತ್ತ ಸರ್? ಇಲ್ಲ ಇಲ್ಲ, ಸಿಚುವೇಶನ್ ನನಗೆ ಹಂಗೆ ಮಾಡ್ತದು, ಅವ್ನು ಇಲ್ಲ ಅಂದ್ರೆ ನಾನು ಹೊಡೆದಿಲ್ಲ ಅಂದರೆ ಅವ್ನು ನನ್ನ ಕೊಂದಾಕ್ಬಿಡ್ತಿದ್ದ, ಅದಕ್ಕೆ ನಾನು ಫೈರ್ ಮಾಡಿದೆ. ನಾವು ನಮ್ಮ ನನಗೇನು ಸೆಲ್ಫ್ ಡಿಫೆನ್ಸ್ ಇದೆಯೋ ಅದನ್ನು ಬಳಸ್ಕೋಬೇಕಲ್ಲ, ಆ ಕಾರಣಕ್ಕೆ ನಾನು ಮಾಡಿದ್ದಂತೂ ಆ ಥರ ನಾನು ಮಾಡಿದ್ದು. ಅದಾದಮೇಲೆ ವಿ ಡಿಫೆಂಡೆಡ್, ಯಾಕೆ ನಾವು ಮಾಡ್ಕೊಳ್ಳೇಬೇಕು, ನಮ್ಗೆ ನಾ ಎನ್ಕೌಂಟ್ರ್ ಅಂತ ಅದು ನನಗೆ ಅವ್ನು ಹೊಡೆದ, ಅವ್ನು ಹೊಡಿಗೆ ಬಂದ, ನಾನು ಬದುಕಬೇಕಾಗಿತ್ತು, ಹೊಡೆದೆ ಅಷ್ಟೇ.
ಕರೆಕ್ಟ್.
That is self ಡಿಫೆನ್ಸಲ್ಲಿ ಆ ಕೇಸ್ನ ಪ್ರಾರಂಭ ಆಯಿತು.
ಹ್ಞೂ
ಆದಮೇಲೆ ಏನಾಗೋಯ್ತು, ಜೈಲಲ್ಲಿ ಯಾವಾಗ ಸ್ಟೇಷನ್ ಶೇಖರ್ ಸತ್ತೋಗ್ಬಿಡ್ತಾನೋ, ಸತ್ತೋದ ತಕ್ಷಣವೇ ಜಯರಾಜ್ಗೆ ಒಂಥರ ಆಕಾಶನೇ ತಲೆ ಮೇಲೆ ಬಿದ್ದಂಗೆ ಆಗ್ಬಿಡ್ತದೆ.
ಹ್ಞೂ ಹ್ಞೂ ಅವ್ನು ಕ್ಲೋಸ್ ಅಸೋಸಿಯೇಟ್ ಅವನು.
ಓ. ಓಹೋ, ಗುಂಡು ಹೊಡೆದ್ರ ಅವರು, ಹಂಗಂದ್ರೆ ನನಗೂ ಹೊಡಿತಾರೆ ಗುಂಡ, ಅವರು ಬಿಡಲ್ಲ ಇವರು, ಅವನು ಇದರಲ್ಲೇ ಏನಾದರೂ ಪಾಠ ಕಲಿಸ್ಬೇಕು ಪೊಲೀಸರಿಗೆ ಅಂತ ಹೇಳ್ಬಿಟ್ಟು ಅಂತ ಅವನು ಎಲ್ಲ ಥರವಾದ ಹೈಕೋರ್ಟಿಗೆ ರಿಟ್ಟು ಹಾಕಿಸ್ತಾನೆ ಅವನ ಹೆಂಡತಿ ಕಡೆಯಿಂದ.
ಹ್ಞೂ ಹ್ಞೂ ಕರೆಕ್ಟ್. ಹ್ಞೂ
ಏನೇನೆಲ್ಲ ಮಾಡಬೇಕು ಪೊಲೀಸವ್ರ ವಿರುದ್ಧವಾಗಿ, ಏನೇನು ಎನ್ಕ್ವೈರಿಗಳೆಲ್ಲ ಮಾಡಿಸ್ಬೇಕು, ಕೂತ್ಕೊಂಡೆ ಗರೀಬಿ ಆಟೋನಲ್ಲಿ ಬರೆದು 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 ಬೆಳಗ್ಗೆ ಎದ್ದ ಅಂದರೆ ಇವ್ರಿಗೆ ಟಾರ್ಚರ್ ಪೊಲೀಸ್ನವ್ರುಗಳಿಗೆ. ಆ ಮಟ್ಟದ ಒಂದು ಲೆಕ್ಕಾಚಾರಕ್ಕೆ ಹೋಗ್ಬಿಡ್ತಾನೆ ಅವನು. ಏನಾದರೂ ಮಾಡಿ ಇವ್ರು ಇದರಲ್ಲೇ ಬಲಿ ಹಾಕ್ಬಿಟ್ರೆ ಪೊಲೀಸವ್ರುಗಳ, ಇದರಲ್ಲೇ ಸಿಗ್ಸಿ ಇದರಲ್ಲೇ ತೊಂದರೆ ಮಾಡಿಬಿಟ್ರೆ ನನ್ನವರೆಗೂ ಬರಲಾರರು, ನನಗೂ ಗುಂಡ ನಾಳೆ ದಿವಸ ಇಲ್ಲಾಂದ್ರೆ ನನ್ನ ತಲೆಗೂ ಇಟ್ಬಿಡ್ತಾರೆ ಇವ್ರು ಗುಂಡೆ ಇಟ್ಟು ಅಂತ ಜೂನಲ್ಲೇ ಜಯರಾಜ್ ಗೊತ್ತಾಗ್ಬಿಡ್ತಾ ಅವನಿಗೆ.
ಓಕೆ ಓಕೆ ಹ್ಞೂ
ಓ, ಇನ್ನು ಗುಂಡು ಗ್ಯಾರಂಟಿ ನನಗೆ ಹಾಕ್ತಾ ಇಡ್ತಾರೆ ಇವರು, ಡೈರೆಕ್ಟ್ ಇಡ್ತಾರೆ ಇವ್ರು ಬಿಡಲ್ರು ಅನ್ನುವಂಥದ್ದು ಒಂದು ಮೆಸೇಜ್ ಹೋದ್ರಿಂದ ಏನು ಮಾಡ್ತಾನೆ, ಸಿಕ್ಕಾಬಟ್ಟೆ ಅಶೋಕ್ ಕುಮಾರ್ ಅವ್ರ ಮೇಲೆ, ಅಶೋಕ್ ಕುಮಾರ್ ಅವ್ರನ್ನ ಹಾಕಿ ಹಿಂಗೆ ಹಿಡಿದಿಟ್ಬಿಟ್ಟಿದ್ದ ಅವನು. ಹಾಂ, ಹೈಕೋರ್ಟ್ ಕೇಳಕ್ಕೆ ಎಲ್ಲ ಲಾ ದೊಡ್ಡ ದೊಡ್ಡ ಲಾಯರ್ಗಳ ಪರಿಚಯ ಅವನಿಗೆ. ಅವನ ಹೆಂಡತಿ ಕಡೆಯಿಂದ ಪೆಟಿಷನ್ ಕೊಟ್ಟು ನನ್ನ ಎದುರುಗಡೆನೇ ಹೊಡೆದ, ನಾನು ಇದ್ದಾಗಲೇ ನನ್ನ ಗಂಡ ಬೇಡ ಬೇಡ ಅಂತ ನನ್ನ ಗಂಡನ ಹಿಡ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ದಾಗ ಅವರು ಅಶೋಕ್ ಕುಮಾರ್ ಅವ್ರು ಹೊಡೆದ್ರು ಅಂತ ಎಫ್ ಐ ಆರ್ ಮಾಡಿಸ್ತಾನೆ.
ಹೌದಾ?
ಹಾಂ, ನೀನು ಅವಳನ್ನ ನೆಕ್ಸ್ಟ್ ಡೇ ಅದಾದ ತಕ್ಷಣ ನೆಕ್ಸ್ಟ್ ಮೂಮೆಂಟಲ್ಲೇ ಆಗಲೇ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಅವಳು.
ಓಕೆ ಓಕೆ.
ಹಾಂ, ಹಿಂಗೆ ಅಂತ ಬಂದು ಅವ್ರು ಬಂದು ನನ್ನ ಗಂಡನ ಈಚೆಗೆ ಎಳ್ಕೊ ಬಂದು ಹೊಡೆದ್ರು, ಕೊಂದಾಕಿದ್ರು, ಬೇಡ ಅಂತ ನಾನು ಖಾಲಿ ಹಿಡ್ಕೊಂಡೆ ಅನ್ನುವಂಥದ್ರಿಂದ ಡಾಕ್ಯುಮೆಂಟೇಷನ್ ತಯಾರು ಮಾಡಿಸ್ತಾನೆ ಅವನು. ಆಮೇಲೆ ಹಾಗೇನಾಗುತ್ತಿದೆ, ಇವರು ಸ್ವಲ್ಪ ಸೆಟ್ ಬ್ಯಾಕ್ ಆದಂಗೆ ಆಗ್ತದೆ. ಎಲ್ಲ ಯಾಕೆ ಕಶ್ಚಿತ್ ಇವನೊಬ್ಬ ಈ ಥರದವನ ಆಟ ಇರಲಿ ಅಂತೇಳಿ ನಡ್ಕೊಂಡು ಹೋಗ್ತಾ ಇತ್ತು, ಸಿಸ್ಟಮ್ ಇರ್ತದೆ ನಡೀತದೆ ಅಂತ. ಬಟ್ ಆದ್ರೂ ಎಲ್ಲೋ ಒಂದು ಕಡೆ ಪುಲ್ ಪುಲ್ ಬ್ಯಾಕ್ ಮಾಡ್ದಂಗೆ ಅವರ ಅಪ್ಪ ಶಕ್ತಿನ ಮತ್ತು ಇವ್ರ ರೌಡಿಗಳ ವಿರುದ್ಧವಾಗಿ ಹೋಗ್ತಕ್ಕಂಥದ್ದಕ್ಕೆ ಬ್ರೇಕ್ ಹಾಕುವಂಥದ್ದು ಸಾಮಾನ್ಯವಾಗಿ ಇಂಥದ್ದೆಲ್ಲನೂ ಮಾಡ್ತಾ ಇರ್ತಾರೆ ಕಾಲ ಕಾಲಕ್ಕೆ ರೌಡಿಗಳು. ಆವಾಗ ಅವ್ರಿಗೆ ಅಶೋಕ್ ಕುಮಾರ್ ಅವ್ರಿಗೂ ಅದನ್ನು ಎಲ್ಲ ಆಯಿತು, ಅವ ಇದೆಲ್ಲ ಮುಗೀತದೆ, ಅವನ ಸ್ಟೇಷನ್ ಶೇಖರ್ ಕತೆ ಖಲಾಸ್ ಆಗ್ಬಿಡ್ತದೆ. ಅದಾದಮೇಲೆ Jairaju June, July, August, September, October, November ಐದು ತಿಂಗಳು. ಆ ಮಧ್ಯದಲ್ಲಿ ನಾನು ಹೇಳ್ದೆ ನಿಮಗೆಲ್ಲ, ಅದಾದಮೇಲೆ ಮತ್ತೆ ಅಲ್ಲಿ ಅಟ್ಯಾಕ್ ಆಗುವಂಥದ್ದು ಯಾವುದು ಇದ್ರ ಇದ್ರೊಳಗಡೆ ಹಿಂಗೆ ಹಲವಾರು ಸಣ್ಣ ಪುಟ್ಟ ಅವನ ಮೇಲೆ, ಆಮೇಲೆ ಎಲೆಕ್ಷನ್ಗೆ ತಯಾರಿ ಆಗ್ತಕ್ಕಂಥದ್ದು ನವಂಬರ್ಗೆ ಈಚೆ ಬಂದು ಇದು, ಆಮೇಲೆ ಬೇಲಿಗೆ ಟ್ರೈ ಮಾಡ್ತಾ ಇದ್ದದ್ದು, ಆಮೇಲೆ ಬೇಲ್ಗಳ ಎಲ್ಲ ಬೇಲ್ಗಳು ರಿಜೆಕ್ಟ್ ಆಗಿಬಿಟ್ಟಿದ್ದು ಆ ಕೇಸ್ಗಳಲ್ಲಿ. ಅದು ಯಾಕೆ ಅವ್ನು ಒಳಗಲ್ಲಿ ಹೋಗಿರ್ತಾನೆ ಅಂದರೆ ನಿಮ್ಗೆ ಗೊತ್ತಲ್ಲ, ಕಿಟ್ಟಿ ಫೈರಿಂಗ್ ಕೇಸೆಲ್ಲ ಅವ್ನು ಒಳಗಾಕಿರ್ತಾರೆ ಅಲ್ಲಿ, ಅವನು ಅವನು ಹೋಗಿರ್ತಾನಾಗ.
ಹೌದು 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 ಹೌದು.
ಆ ಕಾರಣಕ್ಕೆ ಏನಾಗ್ಬಿಡುತ್ತೆ ಅವನಿಗೆ, ಏ ಆಯಿತು ಬಿಡು ಬೇಲು ಪೆರೋಲಲ್ಲಿ ಬಂದು ಎಲೆಕ್ಷನ್ ಮಾಡೋಣ ಅನ್ನುವಂಥದ್ದಕ್ಕೆ ಬಂದು ಈ ಇದರಲ್ಲಿ ಅವನು ತಗಲಾಕೊಳ್ತಾನೆ.
ಯಾವುದ್ರಲ್ಲಿ ಸರ್?
ಅಂದರೆ ಈಚೆಗೆ ಬಂದಾದಮೇಲೆ ಎಲ್ಲ ಚುನಾವಣೆಗೆ ಸಂಬಂಧಪಟ್ಟಂಗೆ ಬರಬೇಕು ಅಂತ ಬರ್ತಾನೆ.
ಅಂದರೆ ಅದು ಗೊತ್ತಾಯ್ತು, ಚುನಾವಣೆ ಸಂಬಂಧಪಟ್ಟಂತೆ.
ಬರೋಕ್ಕೆ ಮೊದಲೇ ಆವಾಗ ಒಂದು ಒಂದು ಸ್ಕೆಚ್ ತಯಾರಾಗ್ತಾ ಇರ್ತದೆ.
ಸೊ ಅಲ್ಲಿಗೆ ಸ್ಟೇಷನ್ ಶೇಖರ್ನ ಮರ್ಡರ್ ಆಯಿತು. ಮತ್ತು ಸರ್ ಹೇಳಿದಾಗೆ ಕರ್ನಾಟಕದ ಪೊಲೀಸ್ ಇತಿಹಾಸದಲ್ಲಿ ಮೊದಲ ಬಾರಿಗೆ ಒಂದು ಎನ್ಕೌಂಟರ್, ರೌಡಿನ ಗುಂಡಿಟ್ಟು ಸಾಯಿಸಿದಂಥ ಒಂದು ಪ್ರಕರಣ ನಡೆಯುತ್ತೆ. ಅಫ್ಕೋರ್ಸ್ ಅದು ಸೆಲ್ಫ್ ಡಿಫೆನ್ಸಿಂದ ನಡೆಯುತ್ತೆ. ಬಟ್ ಒಂದು ದೊಡ್ಡ ಮೆಸೇಜು ಜಯರಾಜ್ ಸೇರಿದಂತೆ ಎಲ್ಲ ರೌಡಿಗಳಿಗೆ ಹೋಗುತ್ತೆ, ಯಾವ ಕ್ಷಣದಲ್ಲಿ ಬೇಕಾದರೂ ನಮ್ಮಲ್ಲೂ ಕೂಡ ಗುಂಡು ನುಗ್ಗಬಹುದು ಅನ್ನೋ ಮಾತು ಬರುತ್ತೆ.
ನುಗ್ಗಬಹುದು
ಸೊ ಈಗ ಜಯರಾಜ್ ಎಲ್ಲ ಅಸ್ತ್ರಗಳನ್ನ ಪ್ರಯೋಗಿಸಿ ಪೊಲೀಸರನ್ನ ಕಟ್ಟಾಕುವಂಥ, ವಿಶೇಷವಾಗಿ ಅಶೋಕ್ ಕುಮಾರ್ ಅವ್ರನ್ನ ಕಟ್ಟಾಕುವಂಥ ಪ್ರಯತ್ನವನ್ನು ಮಾಡ್ತಿದ್ದಾನೆ. ಈ ಒಂದು ಇದನ್ನು ಕಾರ್ಯರೂಪಕ್ಕಿಳಿಸೋಕ್ಕೆ ಜಯರಾಜ್ ಮುಂದೆ ಏನು ಮಾಡ್ತಾನೆ ಅಂದರೆ, ಅದು ಮರ್ಡರ್ಗೆ ನಾವೇನು ಆಲ್ರೆಡಿ ಮರ್ಡರ್ ನೋಡಿದ್ವಿ, ಅದಕ್ಕಿಂತ ಮುಂಚೆ ಮತ್ತೇನು ಘಟನೆಗಳು ನಡೀತವೆ ಅನ್ನೋದನ್ನು ಮುಂದಿನ ಭಾಗದಲ್ಲಿ ನೋಡೋಣ ಅಂತ ಹೇಳ್ತಾ ಸರ್ ತುಂಬ ಧನ್ಯವಾದ ನಿಮಗೆ, thank you.
Thank you thank you.
So ಮುಂದಿನ ಭಾಗದಲ್ಲಿ ಬೆಂಗಳೂರು ಅಂಡರ್ವರ್ಲ್ಡ್ನ ಮತ್ತೊಂದಷ್ಟು ಕಥಾನಕ ನೋಡೋಣ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ನೋಡ್ತಾರೆ Gaurish Akki Studio, ನೋಡ್ತಾರೆ ಬೆಂಗಳೂರು ಅಂಡರ್ವರ್ಲ್ಡ್. ನಮಸ್ಕಾರ. ಬೆಂಗಳೂರು ಅಂಡರ್ವರ್ಲ್ಡ್ ಈ ಕಾರ್ಯಕ್ರಮದ ಪ್ರಾಯೋಜಕರು HARDCORE SECURITYS.
ಸ್ಟಾಕ್ ಮಾರ್ಕೆಟ್ನಲ್ಲಿ ಸಕ್ಸಸ್ಫುಲ್ ಟ್ರೇಡರ್ ಹಾಗೂ ಇನ್ವೆಸ್ಟರ್ ಆಗಬೇಕು ಅಂತ ನಿಮಗೂ ಅನಿಸ್ತಾ ಇದೆನಾ? ಸ್ಟಾಕ್ ಮಾರ್ಕೆಟಿನ ಸಪ್ತಸ್ವರಗಳ ಬಗ್ಗೆ ತಿಳ್ಕೋಬೇಕೆ ಅಥವಾ ಹೆಡ್ಜಿಂಗ್ ಕಲಿಬೇಕು ಅಂತ ಇದೆ, ಈ ಕೆಳಕಂಡ ನಂಬರ್ಗೆ ಕಾಲ್ ಮಾಡಿ ಹಾಗೂ ರಿಸರ್ವ್ ಮಾಡ್ಕೊಳ್ಳಿ. Thank you.